ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನ ವಿಷಯ ಆಶ್ರಮ ಭ್ರಮೆ. ಬಸವಪೂರ್ವದಲ್ಲಿ ಆಶ್ರಮ ಭ್ರಮೆ ಅತ್ಯಂತ ಒಂದು ಪ್ರಧಾನ ವಿಷಯವಾಗಿತ್ತು. ಯಾಕೆ ಅಂತಂದರೆ ಅಲ್ಲಿ ಸನ್ಯಾಸ ಅಂತಕ್ಕಂಥದ್ದು ಒಂದು ಆಶ್ರಮ, ಗೃಹಸ್ಥ ಅಂತಕ್ಕಂಥದ್ದು ಮತ್ತೊಂದು ಆಶ್ರಮ. ಬೇರೆ ಆಶ್ರಮಗಳು ಇದ್ದರೂ ಕೂಡ ನಾವು ಈ ಎರಡು ವಿಚಾರಗಳನ್ನು ತೆಗೆದುಕೊಂಡಾಗ ಸನ್ಯಾಸಾಶ್ರಮ ಅಂದಿನ ಒಂದು ದಿನಮಾನದಲ್ಲಿ ಅತ್ಯಂತ ಶ್ರೇಷ್ಠ ಅಂತನೂ, ಹಾಗೆ ಗೃಹಸ್ಥಾಶ್ರಮ ಅದರ ಕೆಳಗಡೆಯ ದರ್ಜೆಯಲ್ಲಿ ಬರ್ತಕ್ಕಂಥ ಒಂದು ಆಶ್ರಮ. ಅಂದರೆ ಸನ್ಯಾಸಿ ಸಮಾಜದಲ್ಲಿ ಉನ್ನತ ಶ್ರೇಣಿಯಲ್ಲಿ ನಿಲ್ತಕ್ಕಂಥವನು, ಹಾಗೆ ಸಂಸಾರಿ ಅಂತಕ್ಕಂಥವನು ಅಂದರೆ ಗೃಹಸ್ಥ ಅಂತಕ್ಕಂಥವನು ಅವನ್ ಸನ್ಯಾಸಿಯ ಕೆಳಗಡೆ ಬರ್ತಕ್ಕಂಥ ಒಂದು ಆಶ್ರಮ. ಇದು ಬಸವ ಪೂರ್ವದಲ್ಲಿ ಚಾಲ್ತಿಯಲ್ಲಿದ್ದಂಥ ಒಂದು ಆಶ್ರಮ ಭೇದ. ಗುರು basavanna ನವರು ಬಂದು ಇಲ್ಲಿ ಅತ್ಯಂತ ವೈಚಾರಿಕ ಪ್ರಗತಿಪರ ಚಿಂತನೆಗಳನ್ನು ದಾಖಲಿಸಿ ಕೊಟ್ಟ ಮೇಲೆ, ಅನುಭವದ ಚಿಂತನೆಗಳನ್ನು ಕೊಟ್ಟ ಮೇಲೆ ಸ್ವತಃ basavanna ನವರೇ ಇಲ್ಲಿ ಗೃಹಸ್ಥಾಶ್ರಮದಲ್ಲಿದ್ದರು. ಪ್ರಭುದೇವರಂಥವರು ಸನ್ಯಾಸ ಆಶ್ರಮದಲ್ಲಿದ್ದರು. ಚನ್ನಬಸವಣ್ಣ, ಅಕ್ಕಮಹಾದೇವಿ, ಈ ಥರ ಅನೇಕ ಶರಣರು, ಮರುಳಶಂಕರ ದೇವರು, ಈ ರೀತಿ ಕೆಲವರು ಅತ್ಯಲ್ಪ ಸಂಖ್ಯೆಯ ಶರಣರು ಅವರು ಸನ್ಯಾಸಾಶ್ರಮದಲ್ಲಿದ್ದರು. basavanna ನವರ ಆದಿಯಾಗಿ ಮಡಿವಾಳ ಮಾಚಿ ತಂದೆಗಳು, ಅರಿವಿನ ಮಾರಿ ತಂದೆ, ಹೀಗೆ ಅನೇಕ ಶರಣರು ನಾವು ನೋಡಿದಾಗ ಎಲ್ಲರೂ ಕೂಡ ಅವರು ಗೃಹಸ್ಥಾಶ್ರಮದಲ್ಲಿದ್ದಂಥವರು. ಅಂಥ ಗೃಹಸ್ಥ ಆಶ್ರಮದಲ್ಲಿದ್ದಂಥ ಶರಣರಿಗೂ ಮತ್ತು ಸನ್ಯಾಸಾಶ್ರಮದಲ್ಲಿದ್ದಂಥ ಶರಣರಿಗೂ ಅನುಭವ ಮಂಟಪದಲ್ಲಿ ಯಾವುದೇ ಭೇದವನ್ನು ಕಲ್ಪಿಸಲಾಗಿರಲಿಲ್ಲ. ಈ ಆಶ್ರಮ ಏನಿದೆ, ಸನ್ಯಾಸಿ ಅನ್ನೋದೇ ಇರಲಿ, ಗೃಹಸ್ಥ ಅಂತಕ್ಕಂಥದ್ದೇ ಇರಲಿ, ಅದು ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ಆಯ್ಕೆ. ತಾನು ಸನ್ಯಾಸಿ ಆಗಬಹುದು, ಎಲ್ಲ ಜವಾಬ್ದಾರಿಗಳನ್ನು ನಾನು ತೆಗೆದುಕೊಳ್ಳದೆ ನಾನು ಸನ್ಯಾಸಿಯಾಗಿ ಹೋಗ್ತೇನೆ, ನಾನು ಒಂಟಿಯಾಗಿ ಜೀವನವನ್ನು ನಿರ್ವಹಿಸಿ ನಾನು ಒಂದು ಪರಮ ಸತ್ಯವನ್ನು ಕಾಣಲಿಕ್ಕೆ ಹೋಗ್ತೇನೆ ಅಂತಕ್ಕಂಥದ್ದು ಒಂದು ಅವರ ನಂಬಿಕೆ, ಅವರ ಒಂದು ಏನು ನಿಲುವು. ಆ ನಿಲುವನ್ನು ಎಲ್ಲರೂ ಗೌರವಿಸ್ತಾರೆ. ಅವರ ಗೌ ಅವರ ಒಂದು ನಿಲುವು ಏನಿದೆ ಅದನ್ನು ಸಮಾಜ ಗೌರವಿಸಿದೆ. ಹಾಗೆ ಒಬ್ಬ ವ್ಯಕ್ತಿ ಸಂಸಾರ ಅಂದರೆ ಮದುವೆಯಾಗಿ ಗೃಹಸ್ಥನಾಗಿ ಈ ಲೋಕದಲ್ಲಿ ಎಲ್ಲ ವ್ಯವಹಾರಗಳನ್ನು ಮಾಡಿಕೊಂಡು ಆತ ಜೀವನವನ್ನು ಮಾಡ್ತಾನೆ, ಆತನಿಗೆ ಗೃಹಸ್ಥ ಅಂತ ಕರೀತಾರೆ.
ಈ ಗೃಹಸ್ಥನಿಗೂ ಇದು ಕೂಡ ವೈಯಕ್ತಿಕ ಆಯ್ಕೆ. ಈತನ ಆಯ್ಕೆಯನ್ನು ಕೂಡ ಎಲ್ಲರೂ ಗೌರವಿಸ್ತಾರೆ. ಸನ್ಯಾಸಿಯು ಗೌರವಿಸಬೇಕು, ಗೃಹಸ್ಥನು ಗೌರವಿಸಬೇಕು. ಇದು basavanna ನವರ ಒಂದು ವಿಚಾರಧಾರೆ. ಹಾಗಾಗಿ ಅನುಭವ ಮಂಟಪದಲ್ಲಿ ಅಂದಿನ ದಿನಮಾನಗಳಲ್ಲಿ ಅನೇಕ ಗೃಹಸ್ಥ ಶರಣರು ಇದ್ದರು, ಸನ್ಯಾಸಿ ಅಥವಾ ವಿರಕ್ತ ಶರಣರು ಅಂತ ಇದ್ದರು. ವಿರಕ್ತ ಅಂತಂದರೆ ಸನ್ಯಾಸಿ ಶರಣರು, ಅವರು ಮದುವೆ ಆಗದೆ ಇರ್ತಕ್ಕಂಥವ್ರು, ಗೃಹಸ್ಥಾಶ್ರಮಕ್ಕೆ ಕಾಲಿಡದೆ ಇರ್ತಕ್ಕಂಥವ್ರು ಇದ್ದರು. ಇವರುಗಳು ಪರಸ್ ಪರಸ್ಪರ ಗೌರವ, ಪ್ರೀತಿ, ಆದರ, ಅಭಿಮಾನ ಇವರುಗಳ ಮಧ್ಯೆ ಇತ್ತು. ಇಲ್ಲಿ ಒಬ್ಬ ವ್ಯಕ್ತಿ ಸನ್ಯಾಸಿ ಶ್ರೇಷ್ಠ ಅಂತಕ್ಕಂಥದ್ದು ಮತ್ತು ಸಂ ಗೃಹಸ್ಥ ಕನಿಷ್ಠ ಅಂತಕ್ಕಂಥ ಭಾವನೆ ಎಳ್ಳಷ್ಟು ಇರಲಿಲ್ಲ ಅವರಲ್ಲಿ. ಹಾಗಿರಬೇಕಾದ್ರೆ ಸನ್ಯಾಸ ಅಥವಾ ಗೃಹಸ್ಥ ಮೇಲು ಕೀಳು ಅಂತಕ್ಕಂಥ ಭೇದ ಶರಣರು ಕನಿಷ್ಠ ಅತ್ಯಂತ ಒಂದು ಏನೋ ವೈಚಾರಿಕ ಪ್ರಜ್ಞೆಯಿಂದ ಅದನ್ನು ತೆಗೆದುಹಾಕ್ತಾರೆ. ಅಕ್ಕಮಹಾದೇವಿ ತಾವೆಯರ ಒಂದು ವಚನ ಈ ರೀತಿ ಇದೆ. ಅಯ್ಯ, ಸರ್ವ ಮೂಲಾಹಂಕಾರವಿಡಿದು ಕುಲಭ್ರಮೆ, ಛಲಭ್ರಮೆ, ಜಾತಿಭ್ರಮೆ, ನಾಮ ವರ್ಣ ಆಶ್ರಮ ಭ್ರಮೆ, ಮತಶಾಸ್ತ್ರ ಭ್ರಮೆ, ತರ್ಕಭ್ರಮೆ, ರಾಜ್ಯಭ್ರಮೆ, ಧನ ಧಾನ್ಯ ಪುತ್ರ ಮಿತ್ರ ಭ್ರಮೆ, ಐಶ್ವರ್ಯ ತ್ಯಾಗ ಭೋಗ ಯೋಗ ಭ್ರಮೆ, ಕಾಯ ಕರಣ ವಿಷಯ ಭ್ರಮೆ, ವಾಯು ಮನ ಭಾವ ಜೀವ ಮೋಹ ಭ್ರಮೆ, ನಾಹಂ ಕೋಹಂ ಸೋಹಂ ಮಾಯಾಭ್ರಮೆ, ಬತ್ತೀಸ ಪಾಶಭ್ರಮಿತರಾಗಿ ತೊಳಲುವ ವೇಷಧಾರಿಗಳ ಕಂಡು ಶಿವಶಕ್ತಿ ಶಿವಭಕ್ತ ಶಿವಪ್ರಸಾದಿ ಶಿವಶರಣ ಶಿವೈಕ್ಯ ಶಿವಜಂಗಮವೆಂದು ನುಡಿಯಲಾರದೆ ಎನ್ನ ಮನ ನಾಚಿ ನಿಮ್ಮಡಿಗಭಿಮುಖವಾಗಿತ್ತಯ್ಯ ಚನ್ನಮಲ್ಲಿಕಾರ್ಜುನ. ಮೂವತ್ತೆರಡು ರೀತಿಯ ಭ್ರಮೆಗಳನ್ನು ಅಕ್ಕ ಮಹಾದೇವಿ ತಾಯಿಯವರು ಇಲ್ಲಿ ಪಟ್ಟಿ ಮಾಡಿಕೊಡ್ತಾ ಇದ್ದಾರೆ. ಅದರೊಳಗಡೆ ನಾನು ತೆಗೆದುಕೊಂಡಿರ್ತಕ್ಕಂಥದ್ದು ಇವಾಗ ಆಶ್ರಮ ಭ್ರಮೆ ಅಂತಕ್ಕಂಥದ್ದು. ಶರಣರು ಈ ಆಶ್ರಮ ಭ್ರಮೆಯನ್ನು, ಆಶ್ರಮ ಭೇದವನ್ನು ಸಂಪೂರ್ಣವಾಗಿ ನಿರಾಕರಿಸಿದ್ದರು. ಇದು ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ಆಯ್ಕೆ. ಸನ್ಯಾಸಿಯಾದರೂ ಕೂಡ ನೀನು ಸನ್ಯಾಸತ್ವವನ್ನು ಹಿಡಿದುಕೊಂಡು ಅಲ್ಲಿ ಆ ಕೆಲಸವನ್ನು, ಅಲ್ಲಿ ಕಾಯಕವನ್ನು ಮಾಡಬೇಕು. ಸಂಸಾರಿ ಅಥವಾ ಗೃಹಸ್ಥನಾಗಿದ್ದರೂ ಕೂಡ ನೀನು ಗೃಹಸ್ಥಾಶ್ರಮಕ್ಕೆ ಕೆಲವೊಂದು ಒಂದು ಮಾರ್ಗಸೂಚಿಗಳನ್ನು ಹಾಕಿ ಆ ಮಾರ್ಗಸೂಚಿಗಳ ಪ್ರಕಾರ ನೀನು ನಡೆದುಕೊಳ್ಬೇಕು. ಆದರೆ ಇಬ್ಬರಲ್ಲಿ ಯಾವುದೇ ರೀತಿ ಭೇದ ಇಲ್ಲ. ಅಲ್ಲಿ ಸನ್ಯಾಸಿ ಶ್ರೇಷ್ಠ ಅನ್ನೋದು ಇಲ್ಲ, ಸಂಸ್ ಗೃಹಸ್ಥ ಕನಿಷ್ಠ ಅನ್ನೋದು ಇಲ್ಲ. ಈ ನೆಲೆಯಲ್ಲಿ ಶರಣರು ಎಲ್ಲ ಭ್ರಮೆಗಳನ್ನು ಈಡಾಡಿದ್ದರು. ಈಗ ಮತ್ತೆ ನಾವು ಎಲ್ಲಿ ನಿಂತಿದ್ದೇವೆ ಅಂತಂದರೆ ಸನ್ಯಾಸಿ ಶ್ರೇಷ್ಠ, ಗೃಹಸ್ಥ ಕನಿಷ್ಠ ಅಂತ. ಯಾಕೆಂದರೆ ಅಂದಿನ ಕಾಲದಲ್ಲಿ ಗುರು basavanna ನವರ ಅನುಭವ ಮಂಟಪದಲ್ಲಿ ಆಗಲೇ ಹೇಳಿದಾಗೆ ಎಲ್ಲರೂ ಸಮಪಾತಳಿಯಲ್ಲಿದ್ದರು. ಯಾರ್ಯಾರು ಇಷ್ಟಲಿಂಗಧಾರಿಗಳಾಗಿದ್ದರೋ ಅವರೆಲ್ಲರೂ ಸಮಾನ. ಗುರು ಶಿಷ್ಯ ಅಂತಕ್ಕಂಥ ಭೇದನೇ ಇರಲಿಲ್ಲ ಅಲ್ಲಿ. ಫಸ್ಟ್ ಆಫ್ ಆಲ್ ಮೊಟ್ಟ ಮೊದಲಿಗೆ ನಾವು ನೋಡಬೇಕಂದ್ರೆ ಗುರು ಶಿಷ್ಯ ಭೇದನೇ ಇರಲಿಲ್ಲ. ಎಷ್ಟೋ ಸಾರಿ ಚನ್ನಬಸವಣ್ಣನವರು ಬಸ ಬಸವಣ್ಣನವರಿಗೆ ಶಿಷ್ಯ ಆದರೂ ಕೂಡ, ಅಂದರೆ ಲಿಂಗದೀಕ್ಷೆಯನ್ನು ಚನ್ನಬಸವಣ್ಣನವರಿಗೆ ಪ್ರ ಬಸವಣ್ಣನವರು ಕೊಟ್ಟ ಕಾರಣ ಚನ್ನಬಸವಣ್ಣನವರು ಶಿಷ್ಯ ಆದರೂ ಕೂಡ ಅವರಲ್ಲಿ ಗುರು ಶಿಷ್ಯ ಭಾವ ಇರಲಿಲ್ಲ, ಸೋದರ ಸಂಬಂಧಿ ಭಾವ ಇರಲಿಲ್ಲ, ಯಾವ ಭಾವ ಇರಲಿಲ್ಲ ಅವರಲ್ಲಿ. ಒಂದೊಂದು ಸರಿ ಚನ್ನಬಸವಣ್ಣನವರೇ ನನಗೆ ಗುರು ಅಂತ ಬಸವಣ್ಣನವರು ಹೇಳ್ಕೊಳ್ತಾರೆ. ಬಸವಣ್ಣನವರು ಗೃಹಸ್ಥ, ಚನ್ನಬಸವಣ್ಣನವರು ಸನ್ಯಾಸಿ. ಈಗ ಬಸವಣ್ಣನವರು ಕೀಳು ಅಂತ ಹೇಳೋಕ್ಕಾಗುತ್ತಾ, ಚನ್ನಬಸವಣ್ಣನವರು ಮೇಲು ಅಂತ ಹೇಳೋಕ್ಕಾಗುತ್ತಾ? ಯಾವುದೂ ಇಲ್ಲ. ಅವರಲ್ಲಿ ಮೇಲು ಕೀಳು ಅಂತಕ್ಕಂಥ ಭಾವವೇ ಇಲ್ಲ. ಹೇಗೆ ಅಂದರೆ ಶರಣರಲ್ಲಿ ಯಾವ ಭಾವ ಇತ್ತು ಅಂದರೆ, ಒಂದು ಜ್ಯೋತಿ ಮತ್ತೊಂದು ಜ್ಯೋತಿಯನ್ನು ಮುಟ್ಟಿದಾಗ, ಒಂದು ದೀಪವನ್ನು ಮುಟ್ಟಿದಾಗ ಎರಡೂ ಜ್ಯೋತಿಗಳಿಂದ ಹೊರಹೊಮ್ಮುವ ಬೆಳಕು ಯಾ ಹೇಗೆ ಯಾವುದೇ ಭಿನ್ನವಿಲ್ಲದೆ ಇರುತ್ತೋ ಹಾಗೆ ಎರಡೂ ಜ್ಯೋತಿಗಳು ಸಮಾನ. ನೀನು ಸನ್ಯಾಸಿಯೇ ಆಗಿರು, ಸಂಸಾರಿಯೇ ಆಗಿರು, ಗುರುವೇ ಆಗಿರು, ಶಿಷ್ಯನೇ ಆಗಿರು, ಇಬ್ಬರಲ್ಲೂ ಯಾವುದೇ ರೀತಿಯ ಭೇದ ಇರಕೂಡದು ಅಂತಕ್ಕಂಥದ್ದು ಶರಣರ ಸ್ಪಷ್ಟ ನಿಲುವು. ಆದರೆ ನಾವಿವತ್ತು ಆ ಜ್ಯೋತಿ ಮುಟ್ಟಿ ಜ್ಯೋತಿ ಆಗುವ ಒಂದು ಸಂಸ್ಕಾರವನ್ನು ತೆಗೆದು ನಾವು ಆ ಜಾಗದಲ್ಲಿ ಗುರು ವಿರಕ್ತ, ವಿರಕ್ತ ಮತ್ತು ಭಕ್ತ ಭ್ರಮೆಯನ್ನು ಸೃಷ್ಟಿ ಮಾಡಿಕೊಂಡಿದ್ದೇವೆ ನಮ್ಮ ಸಮಾಜದಲ್ಲಿ. ವಿರಕ್ತ ಅಂತಂದರೆ ಏನು ಅಂದರೆ, ಯಾರು ತನ್ನ ರಕ್ತ ಸಂಬಂಧದಲ್ಲಿ ಅನುರಕ್ತನಾಗಿರುವುದಿಲ್ಲವೋ ಆತನಿಗೆ ವಿರಕ್ತ ಅಂತ ಕರೀತಾರೆ. ಅಂದರೆ ತಾನು ಒಂದು ಮಠದ ಪೀಠ ಪೀಠಾಧಿಪತಿಯಾಗಿರ್ಬೋದು, ಅಲ್ಲಿ ಯಾವುದೇ ರೀತಿಯ ತನ್ನ ಪೂರ್ವದ ರಕ್ತ ಸಂಬಂಧಿಗಳನ್ನು ಅಲ್ಲಿ ಹತ್ತಿರಕ್ಕೆ ಬಿಟ್ಟುಕೊಳ್ಳದೆ ಎಲ್ಲರನ್ನೂ ಸಮಾನವಾಗಿ ಅವರನ್ನೂ ಸೇರಿಸಿಕೊಂಡು ಎಲ್ಲರನ್ನೂ ಇಡೀ ಸಮಾಜವನ್ನು ಸಮಾನವಾಗಿ ನೋಡ್ತಕ್ಕಂಥ ಒಂದು ಗುಣ ಯಾರಿಗಿರುತ್ತೋ ಅವನು ವಿರಕ್ತ. ಅನುರಕ್ತತೆ ಇಲ್ಲದವನಿಗೆ ವಿರಕ್ತ ಅಂತ ಕರೀತಾರೆ. ಆದರೆ ಇವತ್ತು ಸಮಾಜದಲ್ಲಿ ಹಾಗಿಲ್ಲ. ಒಬ್ಬ ಮಠಾಧಿಪತಿ ಇನ್ನೊಬ್ಬ ಮಠ ತನ್ನ ಮುಂದಿನ ಒಂದು ಉತ್ತರಾಧಿಕಾರಿನ ಆಯ್ಕೆ ಮಾಡಬೇಕಾದ್ರೆ ಅನೇಕ ಬಾರಿಗಳಲ್ಲಿ ಅವರು ತಮ್ಮ ವಿರಕ್ತಿಯನ್ನು ತೊರೆದು ಅನುರಕ್ತಿಯನ್ನು ಹುಡುಕ್ತಾರೆ. ಯಾರು ಸಂಬಂಧಿಗಳಿದ್ದಾರೆ ಅಂತೇಳಿ ಅದು ಅವರನ್ನು ತಂದು ಕೂರಿಸುವಂಥ ಒಂದು ಸಂಪ್ರದಾಯ ಹಲವಾರು ಕಡೆ ನಾವು ನೋಡಿದ್ದೀವಿ, ನಿದರ್ಶನ ಇದೆ. ಆದರೆ ಬಸವಣ್ಣನವರು ಇದಕ್ಕೆ, ಶರಣರು ಇದಕ್ಕೆ ಸಂಪೂರ್ಣ ವಿರೋಧವನ್ನು ವ್ಯಕ್ತಪಡಿಸಿದಂಥವರು. ಹಾಗಾಗಿ ಇಲ್ಲಿ ನಮ್ಮ ಕಾಲಘಟ್ಟದಲ್ಲಿ ಏನಾಗಿದೆ ಅಂತಂದರೆ, ಬಸವಣ್ಣನವರು ಕೊಟ್ಟಂಥ ವಿಚಾರಗಳು ಸ್ವಲ್ಪ ಪಲ್ಲಟ ಆಗಿ ವಿರಕ್ತ ಶ್ರೇಷ್ಠ, ಗೃಹಸ್ಥ ಕನಿಷ್ಠ ಅಂತಕ್ಕಂಥ ಭಾವ ಬಂದಿದೆ. ಯಾಕೆ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಧರ್ಮ ಬಸವಧರ್ಮಕ್ಕೆ ಆದಿಗುರು. ಅಂಥ ಆದಿಗುರು ಬಸವಣ್ಣನವರು ತಾವು ಗೃಹಸ್ಥರಾಗಿದ್ದುಕೊಂಡು ಚನ್ನಬಸವಣ್ಣ ಅಕ್ಕನಾಗಲಾಂಬಿಕೆ ಅಂತ ಅವರಿಗೆ ಅವರುಗಳಿಗೆ ದೀಕ್ಷಾ ಸಂಸ್ಕಾರವನ್ನು ಕೊಡ್ತಾ ಇದ್ದಾರೆ. ಅಂದರೆ ಅವರು ಸ್ವಯಂ ಗುರು. ಅಕ್ಕನಾಗಮ್ಮ ಮತ್ತೆ ಅವರು ದೀಕ್ಷೆಯನ್ನು ಕೊಡ್ತಾರೆ ಬೇರೆ ಇನ್ನಿತರ ಶರಣರಿಗೆ. ಹೀಗೆ ಪ್ರತಿಯೊಬ್ಬರೂ ಕೂಡ ಒಂದು ಜ್ಯೋತಿ ಮತ್ತೊಂದು ಜ್ಯೋತಿಯನ್ನು ಮುಟ್ಟಿದ ಮೇಲೆ ಅದು ಇನ್ನೊಂದು ಜ್ಯೋತಿಯನ್ನು ಹಚ್ಚಿಸ್ಲಿಕ್ಕೆ ಅದು ಶಕ್ತವಾಗ್ತಾ ಇದೆ. ಈ ನೆಲೆಯಲ್ಲಿ ಜ್ಯೋತಿ ಮುಟ್ಟಿ ಜ್ಯೋತಿ ಆಗ್ತಕ್ಕಂಥ ಪರಿಕಲ್ಪನೆ ಎಷ್ಟು ಸುಂದರವಾದ ಪರಿಕಲ್ಪನೆಯನ್ನು ಗುರು ಬಸವಣ್ಣನವರು ಕೊಟ್ಟರು. ಇಲ್ಲಿ ಸನ್ಯಾಸಿ ಗೃಹಸ್ಥ ಭೇದ ಎಳ್ಳಷ್ಟು ಇರಲಿಲ್ಲ. ಆದರೆ ಈಗ ಅದು ನಮ್ಮ ನಡುವೆ ನುಸುಳಿದೆ. ಈಗ ನುಸುಳಿರು ಇಲ್ಲಿ ಏನಾಗಿದೆ, ಅವತ್ತು ಏನಾಗಿದೆ ಅಂತ ನಾವು ನೋಡಿದ್ರೆ, ಗುರು ಬಸವಣ್ಣನವರು ತಾವೇ ಆದಿಗುರು ಆಗಿದ್ರೂ ಕೂಡ ಯಾರ ಹತ್ರನಾದರೂ ಈ ರೀತಿ ನಾವು ಅಂದ್ ಅಂದ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಗುರು ಬಸವಣ್ಣನವರು ಯಾರದ್ದಾದರೂ ಮನೆಗೆ ಹೋಗಿ, ಹರಳಯ್ಯನವ್ರ ಮನೆಗೋ ಆಯ್ದಕ್ಕೆ ಮಾರಯ್ಯನವ್ರ ಮನೆಗೋ, ಯಾರ್ದೋ ಮನೆಗೆ ಹೋಗಿ, ಎಲ್ಲರೂ ಈ ಥರ ಭಕ್ತರ ಮನೆಗಳಿಗೆ ಹೋಗಿ, ಗೃಹಸ್ಥರ ಮನೆಗಳಿಗೆ ಹೋಗಿ ಪಾದಪೂಜೆಯನ್ನು, ತಮ್ಮ ಪಾದವನ್ನು ತಟ್ಟೆಯೊಳಗಡೆ ಇಟ್ಟುಕೊಂಡು ಪೂಜೆ ಮಾಡಿಸಿಕೊಂಡಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವು ನೀವು ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ಅವರು ಆದಿ ಧರ್ಮದ ಆದಿಗುರು ಬಸವಣ್ಣನವರು. ಅಂಥ ಆದಿಗುರು ಬಸವಣ್ಣನವರು ಎಂದಾದರೂ ಕೂಡ ತಮ್ಮ ಭಕ್ತರು ಅಂತ ಅಂದರೆ ತಾವು ದೀಕ್ಷೆ ಕೊಟ್ಟಿರ್ತಕ್ಕಂಥ ಶಿಷ್ಯರು, ಅವರು ಜ್ಯೋತಿ ಮುಟ್ಟಿ ಜ್ಯೋತಿ ಆದಂಥವರೇ ಶರಣರು. ಅಂಥವರ ಮನೆಗಳಿಗೆ ಹೋಗಿ ತಮ್ಮ ಪಾದಗಳನ್ನು ತಟ್ಟೆಯೊಳಗಡೆ ಇಟ್ಟು ನನ್ನ ಪಾದಪೂಜೆಯನ್ನು ಮಾಡಿಸಿಕೊಂಡಿರೋದಕ್ಕೆ ಸಾಧ್ಯ ಇದೆಯಾ? ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿದಂಥ ಬಸವಣ್ಣನವರು ಹರಳಯ್ಯನವರ ತಂದು ಅವರ ಪ್ರೀತಿಯಿಂದ ಮಾಡಿಕೊಟ್ಟ ಪಾದರಕ್ಷೆಗಳನ್ನು ತಲೆಯ ಮೇಲೆ ಎತ್ತಿ ಮೆರೆದಾಡಿದಂಥ ಬಸವಣ್ಣನವರು ಎಲ್ಲಿ ತಮ್ಮ ಪಾದಗಳನ್ನು ಪೂಜೆ ಮಾಡಿಸಿಕೊಂಡಿರ್ತಕ್ಕರ ಅದನ್ನು ನಾವು ಊಹೆ ಮಾಡೋದು ಕೂಡ ಸಾಧ್ಯ ಆಗುತ್ತಾ? ಕನಿಷ್ಠ ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಗುರು ಬಸವಣ್ಣನವರು ತಮ್ಮ ಪಾದ ಪೂಜೆಯನ್ನು ಮಾಡಿಸಿಕೊಂಡಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಿದ್ರೆ ಅವರು ಇಂಥ ಒಂದು ಸದೃಢ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಲ್ಲಿ ಶ್ರೇಷ್ಠತೆಯ ವ್ಯಸನ ಬಂದಿರ್ತಾ ಇತ್ತು. ಈಗ ನಮ್ಮ ಸಮಾಜದಲ್ಲಿ ಶ್ರೇಷ್ಠತೆಯ ವ್ಯಸನ ಇದೆ. ಏನು ಶ್ರೇಷ್ಠತೆ ವ್ಯಸನ? ವಿರಕ್ತ ಶ್ರೇಷ್ಠ ಅಂತಕ್ಕಂಥ ವ್ಯಸನ ಇದೆ. ನನ್ನ ಸೇವೆಯನ್ನು ಇಡೀ ಜ ಸಮಾಜ ಮಾಡಬೇಕು ಅಂತ, ನನ್ನ ಪಾದವನ್ನು ಪೂಜೆ ಮಾಡ್ಕೊಳ್ತಕ್ಕಂಥದ್ದು, ಗುರು ಭಕ್ತರ ಮನೆಗೆ ಹೋಗೋದು, ತಟ್ಟೆ ಒಳಗಡೆ ಕಾಲಿಡೋದು, ಪೂಜೆ ಮಾಡಿಸ್ಕೊಳ್ಳೋದು, ಮನೆ ತುಂಬ ನೀರ. ಇದು ಬಸವ ಧರ್ಮದ ಸಂಪ್ರದಾಯ ಅಲ್ಲ, ಬಸವ ಧರ್ಮದ ಸಂಸ್ಕೃತಿ ಅಲ್ಲ. ಇದು ಬೇರೆ ಸಂಸ್ಕೃತಿಯಿಂದ ಇಂಪೋರ್ಟೆಡ್ ಆಗಿರ್ತಕ್ಕಂಥ, ಬಸವ ಧರ್ಮಕ್ಕೆ ಇಂಪೋರ್ಟ್ ಆಗಿರ್ತಕ್ಕಂಥ ಒಂದು ಕಲುಷಿತ ಸಂಸ್ಕೃತಿ. ನಾವು ಈ ಸಂಸ್ಕೃತಿಯನ್ನು ಜಾಗೃತಿಯಿಂದ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಆ ವಚನಗಳ ಭಾವದಲ್ಲಿ ನಡೆಯುವುದರ ಮೂಲಕ ಅವರಲ್ಲಿ ಇರ್ತಕ್ಕಂಥ ಶ್ರೇಷ್ಠತೆಯ ವ್ಯಸನ ಮತ್ತು ಸೇವಕ ವ್ಯಸನ, ನನ್ನ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ವ್ಯಸನ, ಗೃಹಸ್ಥನಲ್ಲಿರ್ತಕ್ಕಂಥ ಈ ಅತಿಯಾದಂಥ ಒಂದು ಕೀಳರಿಮೆ ಅಂತಂದರೆ ಅವರೇ ಶ್ರೇಷ್ಠ ಅಂತ ನಮ್ಮ ಭಾವನೆ, ಗೃಹಸ್ಥರ ಭಾವನೆ, ಇವು ನಮ್ಮಿಂದ ದೂರ ಆಗಬೇಕಾಗಿದೆ ಇಲ್ಲಿ. ಯಾಕೆಂದರೆ ಗೃಹಸ್ಥನಿಗೆ ತನ್ನದೇ ಆದಂಥ ಒಂದು ಏನು ಕಾಯಕ, ಪ್ರತಿಯೊಂದಕ್ಕೂ ಏನು ಸಿದ್ಧಾಂತ ಎಲ್ಲವೂ ಇದೆ. ಹಾಗೆ ಸನ್ಯಾಸಿಗೂ ತನ್ನದೇ ಆದಂಥ ಕಾಯಕ ಇರುತ್ತೆ. ಆತ ಸಮಾಜದ ಸಮಾಜಮುಖಿಯಾಗಿ ಅವರು ನಡ್ಕೊಳ್ಬೇಕಾಗತ್ತೆ, ಗೃಹಸ್ಥನೂ ಕೂಡ ಸಮಾಜಮುಖಿಯಾಗಿ ನಡ್ಕೊಳ್ಬೇಕಾಗತ್ತೆ. ಅದು ಅವರವರ ಜವಾಬ್ದಾರಿಗಳು. ಆ ಜವಾಬ್ದಾರಿಯಲ್ಲಿ ಮೇಲು ಕೀಳು ಅಂತಕ್ಕಂಥದ್ದಿಲ್ಲ. ಒಬ್ಬರು ಇನ್ನೊಬ್ಬರ ಪಾದವನ್ನು ಪೂಜೆ ಮಾಡಿಕೊಂಡೇ ಇರಬೇಕು ಅಂತ ಇದ್ದು ಇಲ್ಲಿ ಬಸವ ಧರ್ಮದಲ್ಲಿ ಇಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಜ್ಯೋತಿ ಮುಟ್ಟಿ ಜ್ಯೋತಿಯಾಗುವಂಥ ಒಂದು ಬೆಳಕು ಇನ್ನೊಂದು ಹಣತೆಯನ್ನು ಹಚ್ಚುವಂಥ ಒಂದು ಸಂಸ್ಕೃತಿ. ಹಾಗಾಗಿ ನಾವು ಬಸವ ಧರ್ಮದ ವೈಚಾರಿಕ ಪ್ರಜ್ಞೆಯ ಬೆಳಕಿನಲ್ಲಿ ಈ ಸಮಾಜವನ್ನು ತೆಗೆದುಕೊಂಡು ಹೋಗಬೇಕಾಗಿದೆ. ಎಲ್ಲರೂ ಕೂಡ ವಚನಗಳನ್ನು ಓದೋದ್ರ ಮೂಲಕ ಈ ವಿಚಾರಗಳನ್ನು ತಾವು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಇಲ್ಲಿ ಅದರ ಕುರಿತು ಇನ್ನೂ ಹೆಚ್ಚಿನ ಒಂದು ಬೆಳಕು ಈ ಜಗತ್ತಿನಲ್ಲಿ, ಈ ಸಮಾಜದಲ್ಲಿ ಹರಿಬೇಕಾಗಿದೆ. ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರಗಳು ತಪ್ಪು ಅಂತ ಅನಿಸಿದರೂ ದಯವಿಟ್ಟು ತಾವು ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳಿ, ಅದರನ್ನು ಕುರಿತು ಚಿಂತನೆಯನ್ನು ಮಾಡೋಣ. ಯಾಕೆಂದರೆ ಇಲ್ಲಿ ಮೂಲವಾಗಿ ನಮಗೆ ನಿಲ್ ಇದಕ್ಕೆ ಯಾಕೆ ನಾವು ಈ ಒಂದು ವಿಚಾರಕ್ಕೆ ನಾವು ಬದ್ಧರಾಗಬೇಕಾಗುತ್ತೆ ಅಂದರೆ, ಸ್ವತಃ ಗುರು ಬಸವಣ್ಣನವರು ಪಾದಪೂಜೆ ಮಾಡಿಸ್ಕೊಂಡಿರಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಾಡಿಸ್ಕೊಂಡಿಲ್ಲ ಪಾದಪೂಜೆ. ಅವರು ಎನಗಿಂತ ಕಿರಿಯರಿಲ್ಲ. ಭೃತ್ಯಾಚಾರ ಭಾವ ಯಾವಾಗಲೂ ಕೂಡ ಬಸವಣ್ಣನವರಲ್ಲಿ. ತಾವು ಸೇವಕ ಅಂತಕ್ಕಂಥ ಭಾವವನ್ನು ಎಲ್ಲ ಕಡೆ ಹೇಳ್ಕೊಂಡಿದ್ದಾರೆ. ಅಂಥ ಸೇವಕ ಭಾವದಲ್ಲಿ ಇರ್ತಕ್ಕಂಥ ಬಸವಣ್ಣನವರು ತಮ್ಮ ಪಾದಗಳನ್ನು ಎಲ್ಲಿಯೂ ಕೂಡ ಪೂಜೆ ಮಾಡಿಸ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂದಿನ ವಿರಕ್ತರು ತಾವಾಗಿಯೇ ಭಕ್ತರ ಮನೆಗೆ ಹೋಗಿ ಪಾದಪೂಜೆಯನ್ನು ಮಾಡಿ ಮಾಡುವಂಥ ಭಕ್ತರಿಗೆ ತಿಳಿ ಹೇಳಿ, ಇದು ಬಸವ ಸಂಪ್ರದಾಯ ಅಲ್ಲ, ಬಸವಣ್ಣನವರ ಆಚಾರ ವಿಚಾರಗಳು ಅಲ್ಲ ಅಂತ ತಾವಾಗಿಯೇ ತಿಳಿಸಿಕೊಟ್ಟು ಭಕ್ತರಿಗೆ ಮನವರಿಕೆ ಮಾಡಿಕೊಡ್ಬೇಕಾದ್ದು ಯಾರೋ ವಿರಕ್ತರ ಕರ್ತವ್ಯ. ಹಾಗೆ ಇಷ್ಟಲಿಂಗ ದೀಕ್ಷಾ ಸಂಸ್ಕಾರವಾದಂಥ ಗೃಹಸ್ಥರು ಕೂಡ ತಾವು ಜ್ಯೋತಿ ಮುಟ್ಟಿ ಜ್ಯೋತಿ ಆದಂಥವರು ಎಂಬುವ ಒಂದು ಭಾವನೆಯನ್ನು, ಅರಿವನ್ನು ಜಾ ತಮ್ಮೊಳಗೆ ಜಾಗೃತ ಮಾಡಿಕೊಳ್ಳಬೇಕಾದಂಥದ್ದು ಅತ್ಯಂತ ಅವಶ್ಯ. ಇದು ಗುರು ಬಸವಣ್ಣನವರ ಒಂದು ಸಮಸ್ಥಿತಿಯ ನಿರ್ಮಾಣಕ್ಕೆ ಒಂದು ಒತ್ತನ್ನು ಕೊಡುತ್ತೆ. ಒಂದು ಚನ್ನಬಸವಣ್ಣನವರ vachana ಗುರು ಶಿಷ್ಯರ ಸಂಬಂಧ ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ಇದೆ, ಯಾವ ರೀತಿ ಇರಬೇಕು ಅಂತಕ್ಕಂಥ ವಿಚಾರವನ್ನು ಚನ್ನಬಸವಣ್ಣನವರು ಹೀಗೆ ಹೇಳ್ತಾ ಇದ್ದಾರೆ ನೋಡಿ.
ಗುರು ಶಿಷ್ಯ ಸಂಬಂಧವನ್ನೇನೆಂದು ಉಪಮಿಸುವೆ? ಜ್ಯೋತಿಯಲ್ಲೊದಗಿದ ಜ್ಯೋತಿಯಂತಿರಬೇಕು, ದರ್ಪಣದೊಳಗಡಗಿದ ಪ್ರತಿಬಿಂಬದಂತಿರಬೇಕು, ಸ್ಫಟಿಕದೊಳಗಡಗಿದ ರತ್ನದಂತಿರಬೇಕು, ರೂಪಿನ ನೆಳಲಿನ ಅಂತರಂಗದಂತಿರಬೇಕು. ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯ ದರ್ಪಣವ ದರ್ಪಣಕ್ಕೆ ತೋರಿದಂತಿರಬೇಕು. ಅಂದರೆ ಗುರು ಶಿಷ್ಯರಿಗೆ ಯಾವುದೇ ಭಿನ್ನತೆ ಇಲ್ಲದೆ ಒಂದರೊಳಗೊಂದು ಒಬ್ಬರ ಅಷ್ಟು ಅವಿನಾಭಾವ ಒಂದು ಸಂಬಂಧ ಅವರಿಬ್ಬರಲ್ಲಿ ಇರಬೇಕೇ ಹೊರತು ಗುರು ಮೇಲು ಅಥವಾ ವಿರಕ್ತ ಮೇಲು ಮತ್ತು ಗೃಹಸ್ಥ ಕೀಳು ಅಥವಾ ಕನಿಷ್ಠ ಅಂತಕ್ಕಂಥ ಭಾವ ಇರಬಾರ್ದು. ಇನ್ನೊಂದು vachana ಚನ್ನಬಸವಣ್ಣನವರದು, ಶಿಷ್ಯನೆಂಬ ಪ್ರತಿಭಾವವಿಲ್ಲದ ಗುರು, ಗುರುವೆಂಬ ಪ್ರತಿಭಾವವಿಲ್ಲದ ಶಿಷ್ಯ, ಏನೆಂಬೆನಯ್ಯ ಎರಡಿಲ್ಲದ ಘನವ, ಏನೆಂಬೆನಯ್ಯ ಎರಡು ಒಂದಾದ ಘನವ. ಕೂಡಲ ಚನ್ನ ಸಂಗನಲ್ಲಿ ಗುರು ಶಿಷ್ಯ ಸಂಬಂಧ ಒಬ್ಬರೂ ಅಪೂರ್ವ. ಈ ರೀತಿಯಾಗಿ ಚನ್ನಬಸವಣ್ಣನವರು ಗುರು ಶಿಷ್ಯರ ಸಂಬಂಧವನ್ನು ಕನ್ನಡಿಯೊಳಗೆ ತೋರಿದಂಥ ಪ್ರತಿಬಿಂಬದಂತೆ, ಜ್ಯೋತಿ ಮುಟ್ಟಿ ಜ್ಯೋತಿಯಾಗದಂತೆ ಆದಂತೆ ಗುರು ಮತ್ತು ಶಿಷ್ಯ, ವಿರಕ್ತ ಮತ್ತು ಗೃಹಸ್ಥ ಯಾರಿಗೂ ಕೂಡ ಯಾವುದೇ ರೀತಿಯಾದಂಥ ಆಶ್ರಮ ಭೇದ ಈ ಸಮಾಜದಲ್ಲಿ ನಾವು ಇಟ್ಕೊಳ್ಬಾರ್ದು ಅಂತಕ್ಕಂಥದ್ದು. ಒಬ್ಬರಿಗೊಬ್ಬರು ಪರಸ್ಪರ ಗೌರವವನ್ನು ಕೊಡಬೇಕು. ಅದು ಬಿಟ್ಟು ಒಂದು ಬೇರೆ ರೀತಿಯ ಈ ಪಾದಪೂಜೆಯಂಥ ಒಂದು ಅವೈಚಾರಿಕ ಆಚರಣೆಗಳನ್ನು ನಾವು ನಮ್ಮ ಒಂದು ಸಮಾಜದಿಂದ ದೂರ ಇಡಬೇಕಾದಂಥ ಅನಿವಾರ್ಯತೆ ಮುಂದಿನ ದಿನಗಳಲ್ಲಿ ಇದೆ. ಯಾಕೆ ಅಂತಂದರೆ ವಿಜ್ಞಾನ ಮತ್ತು ವೈಚಾರಿಕತೆ ಅದನ್ನು ಮೈಗೂಡಿಸಿಕೊಂಡಂಥ ವಚನ ಧರ್ಮ ಇದು ವಿಜ್ಞಾನವನ್ನು ವೈಚಾರಿಕತೆಯನ್ನು ಬಿಟ್ಟು ಹೋಗಬಾರದು ಅಂತಕ್ಕಂಥದ್ದು ನಮ್ಮ ಕಳಕಳಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.